ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಅಷ್ಟೇ ಸೀಡ್ಲು ಕೂಡ, ಜೊತೆಗೆ ಗುಡುಗು ಕೂಡ. ನಿಮ್ಮ ಕಡೆನೂ ಮಳೆ ಇದೆಯಾ, ಸಿಡ್ಲಿದೆಯಾ ಅಥವಾ ಗುಡುಗ್ತಾ ಇದೆಯಾ? ಒಂದು ಅರ್ಥ ಆಗ್ತಿಲ್ಲಲ್ಲ. ಏನೋ ಒಂದು ಸಿಡ್ಲು ಗುಡುಗು ನೋಡಿದ್ರೇ ಸಿಕ್ಕಾಪಟ್ಟೆ ಭಯ ಅನಿಸುತ್ತೆ ನನಗಂತೂ. ಸೊ ಹೋಗಲಿ ಬಿಡಿ, ಅನ್ಕೋಗ್ತಿರ್ತೀರಲ್ವ, ಏನಿವತ್ತು ಸಿಡ್ಲು ಗುಡುಗು ಮಳೆ ಅಂತ ಹೇಳ್ತಾ ಇದ್ದಾರೆ ಅಂತ. ಹೌದು, ನಾನಿವತ್ತು ನಿಮ್ಗಳ ಜೊತೆ ಒಂದು ರೈತನ ಕಥೆನ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಏನು ಆ ರೈತ ಯಾವುದೋ ಒಂದು ಕಾಳು ಅಥವಾ ಏನೋ ಒಂದು ಹೊಲಗದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾನೆ, ಆ ಥರ ಈ ಥರ ಏನಾದರೂ ಇರಬಹುದು ಅಂತ ನಿಮ್ಮ ತಲೆಯಲ್ಲಿ ಟ್ರಿಗರ್ ಆಗ್ತಿದೆ ಅಲ್ವಾ? ಖಂಡಿತ ಬೇಡ. ನಾನು ಒಂದು ರೈತ, ಆ ರೈತ ಸುಂದರವಾದ ಕುಟುಂಬನ ಅಥವಾ ಒಂದು ಕೂಡು ಕುಟುಂಬನ ಹೇಗೆ ನಿಭಾಯಿಸಿದ್ದಾನೆ, ಹೇಗೆ ಆ ಫ್ಯಾಮಿಲಿಯಲ್ಲಿ ಅಥವಾ ಆ ಕುಟುಂಬದಲ್ಲಿ ಖುಷಿನ ಹಂಚ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಇದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಯಾಕೆಂದರೆ ಒಂದು ಕುಟುಂಬದಲ್ಲಿ ಖುಷಿಯಾಗಿರಬೇಕು ಅಂದರೆ ಏನು ಮುಖ್ಯ ಅನ್ನೋದು ನಿಮಗೂ ಕೂಡ ಅರ್ಥ ಆಗುತ್ತೆ. ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು. ಒಂದು ಊರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತ ಹೇಳುವಷ್ಟು ಶ್ರೀಮಂತನಂತೂ ಖಂಡಿತ ಅಲ್ಲ. ಒಟ್ಟಿನಲ್ಲಿ ಆ ದಿನಕ್ಕೆ ದುಡಿದು ಆ ದಿನಕ್ಕೆ ಹೊಟ್ಟೆ ತುಂಬುವಷ್ಟು ಮಾತ್ರ ಇರ್ತಾನೆ. ಹಾಗಿರುವಾಗ ಆ ರೈತನಿಗೆ 3 ಜನ ಗಂಡ್ಮಕ್ಳು, ಮಕ್ಕಳಿಗೇನೋ ಮದುವೆನೋ ಮಾಡಿಸಿರ್ತಾನೆ, 3 ಜನ ಸೊಸೆಂದ್ರು ಕೂಡ ಬಂದಿರ್ತಾರೆ. ಒಟ್ಟಿನಲ್ಲಿ ಹೇಳಿದೆ ಅಲ್ವಾ, ಆ ಹೊತ್ತಿನ ದಿನಕ್ಕೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಹೊಟ್ಟೆ ತುಂಬಿಸಿ ನೆಮ್ಮದಿಯಾಗಿರುವಷ್ಟು ಚೆನ್ನಾಗಿತ್ತ ರೈತ ಅಂತ. ಒಟ್ಟಿನಲ್ಲಿ ಆ ಕುಟುಂಬ ಖುಷಿಯಾಗಿತ್ತು, ನೆಮ್ಮದಿಯಾಗಿತ್ತು. ಒಂದಿನ ರೈತ ಹೀಗೆ ಮಲ್ಕೊಂಡಿರ್ಬೇಕಾದ್ರೆ ಅವನಿಗೆ ಕನಸಲ್ಲಿ ಏನು ಈ ಧನಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ ಅಂತ ಏನು ಕರಿತೀವೋ ಆ ಲಕ್ಷ್ಮೀ ದೇವಿ ಕನಸಲ್ಲಿ ಪ್ರತ್ಯಕ್ಷರಾಗಿ ಅವನಿಗೆ ಹೇಳ್ತಾರೆ, ನೋಡಪ್ಪ ರೈತ, ನಾನು ನಾಳೆಯಿಂದ ಈ ಮನೆಯಲ್ಲಿ ಇರಲ್ಲ, ಈ ಮನೆಯಲ್ಲಿ ನಾಳೆಯಿಂದ ಏನು ದರಿದ್ರ ಲಕ್ಷ್ಮಿ ಬರ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಹೇಳಿಬಿಟ್ಟು ಏನು ಆ ಮಹಾಲಕ್ಷ್ಮಿ ಅನ್ನೋಳು, ಮಹಾಲಕ್ಷ್ಮೀ ದೇವಿ ಏನು ಮಾಡ್ತಾರೆ, ಮನೆಯಿಂದ ಆಚೆ ಹೋಗ್ಬಿಡ್ತಾರೆ. ಆಯಿತಾ? ರೈತನಿಗೆ ಕನಸಲ್ಲಿ ಬಂದು ಹೇಳಿರೋದ್ರಿಂದ ರೈತನಿಗೆ ಈ ಮಾತು ಗೊತ್ತಿರತ್ತೆ. ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ಸೇರಿ ಅಡುಗೆ ಮಾಡಬೇಕು. ಯಾರೋ ಹೆಣ್ಮಕ್ಳು, ಅತ್ತೆ ಮತ್ತು 3 ಜನ ಸೊಸೆಂದರು. ಅಡುಗೆ ಮಾಡಬೇಕು ಅನ್ನೋಕ್ಕಿಂತ ಬೆಳಿಗ್ಗೆ ನಾಷ್ಟ ಮಾಡಬೇಕಾಗಿರತ್ತೆ. ಮಾಡ್ತಾರೆ. ಮೊದಲನೇ ಸೊಸೆ ನೀಟಾಗಿ ಉಪ್ಪಿಟ್ಟೆಲ್ಲ ಮಾಡಿರ್ತಾಳೆ, ಪರವಾಗಿಲ್ಲ, ಅದು ಚೆನ್ನಾಗೇ ಇರುತ್ತೆ. ಉಪ್ಪನ್ನೆಲ್ಲ ಸರಿಯಾಗಿ, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನೆಲ್ಲ ಹಾಕಿ ಚೆನ್ನಾಗಿಟ್ಟಿರ್ತಾಳೆ. ಎರಡನೇ ಸೊಸೆ ಏನು ಮಾಡ್ತಾಳೆ, ಬಂದುಬಿಟ್ಟು ರುಚಿ ನೋಡ್ತಾಳೆ, ಹೇಗೋ ಈ ಮನೆ ಒಡಿಬೇಕು, ಜಗಳ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೋ ಅವಳ ಕೈಲಿ ಎಷ್ಟು ಹಾಕಬೇಕು ಅನ್ಸುತ್ತೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿರ್ತಾಳೆ.
ಮೂರನೇ ಸೊಸೆ ಬೇರೆ ಬರಲೇಬೇಕಲ್ವಾ ಈ ಕೆಲಸ ಮಾಡೋಕ್ಕೆ, ಅವಳು ಕೂಡ ಅದನ್ನೇ ಕಾಯ್ತಿರ್ತಿದ್ಲು. ಮೂರನೇ ಸೊಸೆ ಕೂಡ ನೋಡ್ತಾಳೆ, ಅವಳಿಗೆ ಸಮಾಧಾನ ಆಗಿರಲ್ಲ, ಇಷ್ಟು ಉಪ್ಪಿದ್ರು ಇನ್ನೊಂದು ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕೋಕ್ಕಿಂತ ಆ ಉಪ್ಪನ್ನು ಸುರಿದ್ಬಿಟ್ಟು ಹೋಗಿರ್ತಾಳೆ ಅಂದರೂ ತಪ್ಪಾಗಲ್ಲ. ಸೊ ಉಪ್ಪು ಸುರಿದ್ಬಿಟ್ಟು ಹೋಗ್ತಾಳೆ, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿರ್ತಾಳೆ ಅದನ್ನು. ಎಲ್ಲರೂ ಅಂದರೆ ಕೂಡು ಕುಟುಂಬ ಅಥವಾ ಮೊದಲಿನ ಕಾಲದಲ್ಲಿ ಹೇಗಿದ್ರು ಅಂದರೆ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಿದ್ರು ಅಲ್ವಾ, ಊಟದ ಟೈಮಲ್ಲೇ ಒಟ್ಟಿಗೆ ಸಿಗ್ತಿದ್ರು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ರು, ಒಟ್ಟಿಗೆ ಕೂತ್ಕೊಂಡು ನಾಷ್ಟ ಮಾಡ್ತಿದ್ರು. ಹಾಗೆ ಒಟ್ಟಿಗೆ ಕೂತ್ಕೊಂಡು ನಾಷ್ಟಕ್ಕಂತ ಬಂದು ಕೂತ್ಕೊಂಡ್ರು. ಅದರಲ್ಲಿ ಫಸ್ಟ್ ರೈತ ಅಂದರೆ ಹೆಡ್ ಆಫ್ the family, ಅವನೇನು ಮಾಡ್ತಾನೆ ಅಂದರೆ ಉಪ್ಪಿಟ್ಟನ್ನ ಬಾಯಿಗೆ ಹಾಕೋತಾನೆ. ಬಾಯಿಗೆ ಹಾಕಿದ ತಕ್ಷಣ ಅವನಿಗೆ ಶಾಕ್ ಆಗಿಬಿಡುತ್ತೆ, ಏನಿದು ಉಪ್ಪಿಟ್ಟಲ್ಲಿ ಇಷ್ಟೊಂದು ಉಪ್ಪಿದೆ, ಹೇಗೆ ತಿನ್ನೋದು ಅಂತ ಅನ್ಕೋತಾನೆ. ಪರವಾಗಿಲ್ಲ, ಅವನಿಗೆ ತಕ್ಷಣಕ್ಕೆ ಏನು ನೈಟ್ ಕನಸಲ್ಲಿ ಬಂದು ಹೇಳಿರತ್ತಲ್ವಾ ಲಕ್ಷ್ಮೀದೇವಿ, ನಾನು ಇನ್ಮೇಲೆ ನಿನ್ನ ಮನೇಲಿ ಇರಲ್ಲ, ನಿನ್ನ ಮೇಲೆ ಏನಿದ್ರು ದರಿದ್ರ ಲಕ್ಷ್ಮಿ ಬಂದಿರ್ತಾಳಂತ ಹೇಳಿ ಹೋಗಿರ್ತಾಳಲ್ವ, ಅದು ನೆನಪಾಗಿ ಅವನೇನು ಅನ್ಕೋತಾನೆ, ಹೋ ನೈಟ್ ಹೇಳೋಗಿದ್ರಲ್ವ, ಸೊ ಇನ್ನೇನು ನನ್ನ ಮನೇಲಿ ದರಿದ್ರ ಲಕ್ಷ್ಮಿ ಎಂಟ್ರ್ ಆಗಿದ್ದಾಳೆ, ನಾನೇನು ಮಾತಾಡ್ತಿದ್ರೇ ಒಳ್ಳೇದು ಅಂತ ಹೇಳ್ಬಿಟ್ಟು ಆ ರೈತ ಏನು ಮಾಡ್ತಾನೆ, ಏನು ಮಾತಾಡಲ್ಲ, ತನ್ನ ಹೊಟ್ಟೆಗೆ ಎಷ್ಟು ಬೇಕು ಎಷ್ಟಾಗುತ್ತೋ ಅಷ್ಟು ತಿಂದ್ಬಿಟ್ಟು ಆರಾಮಾಗಿ ಎದ್ದು ಹೋಗ್ತಾನೆ. ಮಕ್ಕಳು ತಿಂತಾರೆ. ಮಕ್ಕಳು ತಿನ್ಬೇಕಾದ್ರೆ ಅವರಿಗೂ ಅನ್ಸಿರುತ್ತೆ, ಅಯ್ಯೋ ಇಷ್ಟೆಲ್ಲ ಉಪ್ಪಿದ್ರೆ ಬೇಡಪ್ಪ, ಹೇಳ್ಬಿಡ್ಲಿ ತಿನ್ನೋಕ್ಕಾಗ್ತಿಲ್ಲ ಅಂತೆಲ್ಲ ಅನ್ಕೋತಾರೆ ಮಕ್ಕಳು. ಆವಾಗ ಒಂದು ಕ್ಷಣ ಅವರು ಯೋಚನೆ ಮಾಡ್ತಾರೆ, ಅಲ್ಲ ನಮ್ಮ ಮನೇಲಿ ಹಿರಿಯರು ಅಂತ ನಮ್ಮ ಅಪ್ಪ ಇರಬೇಕಾದ್ರೆ ಅವರಿಗೆ ಏನೂ ಅನಿಸಿಲ್ಲ, ಅವರಿಗೆ ಅದು ತಿಂದ್ರೂ ಅವ್ರು ನಮ್ಗೆ ಉಪ್ಪಾಗಿರೋದು ಅವರಿಗೆ ಉಪ್ಪಾಗಿರುತ್ತಲ್ವಾ, ಸೊ ನಮ್ಮಪ್ಪನೇ ಏನೂ ಹೇಳಿಲ್ಲ, ನಾವ್ಯಾಕೆ ಮಾತಾಡೋಣ ಬಿಡು, ಹೋಗ್ಲಿ ಅಪ್ಪ ತಿನ್ಕೊಂಡು ಹೋದ್ರಲ್ವಾ ನಾವು ತಿನ್ನೋಣ ಬಿಡು ಅಂತ ಹೇಳ್ಬಿಟ್ಟು ಮಕ್ಕಳು ತಿಂದ್ಬಿಟ್ಟಿರ್ತಾರೆ. ಸೊ ಸೊಸೆಂದು ತಿನ್ಬೇಕಾದ್ರೆ ಅವರು ಅಷ್ಟೇ, ಅಯ್ಯೋ ಮನೇಲಿ ಹಿರಿಯರು ಅಂತ ಅನ್ಸ್ಕೊಂಡಿರೋ ಮಾವನೇ ಏನು ಹೇಳಿಲ್ಲ, ನಾವೇನು ಹೇಳೋಣ ಬಿಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಆ ಇಬ್ಬರು ಸೊಸೆಂದರು ಸುಮ್ಮನಾಗ್ತಾರೆ. ಸೊ ಇಲ್ಲಿ ಯಾರೂ ಮಾತಾಡಿರಲ್ಲ, ಜಗಳ ಕೂಡ ಆಗಲ್ಲ. ತನ್ನ ಪಾಡಿಗೆ ತಾವು ಮತ್ತೆ ಹೇಗೆ ಬೇಕೋ ಹಾಗೆ ಎಲ್ಲ ಕೆಲ್ಸಕ್ಕೆ ಹೋಗಿ ಅವ್ರವ್ರ ಪಾಡಿಗೆ ಅವರು ಹೋಗಿರ್ತಾರೆ. ಮತ್ತೆ ಬಂದು ಇದೇ ಥರ ಊಟ ಮಾಡೋದು, ಇನ್ನೇನು ಮಲ್ಕೋಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಮಲ್ಕೋತಾನೆ ರೈತ ಬಂದು ಸುಸ್ತಾಗಿ. ಮತ್ತೆ ಕನ್ಸಲ್ಲಿ ಬಂದಿರತ್ತೆ, ಯಾರು ದರಿದ್ರ ಲಕ್ಷ್ಮಿ ಬಂದಿರ್ತಾಳೆ. ಅವಳು ಬಂದು ಅವಳೇ ಹೇಳಿರ್ತಾಳೆ, ಅಯ್ಯೋ ನಾನು ಎಷ್ಟೋ ಪ್ರಯತ್ನ ಮಾಡಿದೆ ಬಿಡಪ್ಪ ನಿನ್ನ ಮನೆ ಒಡಿಯೋಕ್ಕೆ, ನಾನು ಬಂದ್ರೂ ಏನೂ ಇಲ್ಲಿ ಕೆಲಸ ಆಗಲಿಲ್ಲ, ಇಲ್ಲಿದ್ದರೂ ನನ್ನ ಕೆಲಸ ಆಗಲ್ಲ, ಇನ್ನೇನಿದ್ರು ನಾನು ಹೋಗ್ತೀನಿ, ನಿನ್ನ ಮನೆಗೆ ಮತ್ತೆ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾಳೆ. ಸೊ ಮಾರನೇ ದಿನ ಕೂಡ ಮತ್ತೆ ಹೇಗೆ ಆ ರೈತ ತನ್ನ ಖುಷಿಯಿಂದ ಅಥವಾ ನೆಮ್ಮದಿಯಿಂದ ಏನು ಜೀವನ ಮಾಡ್ತಿದ್ನೋ ಅದೇ ಥರ ಏನು ಖುಷಿಯಿಂದನೇ ಆ ರೈತ ಮನೇಲಿ ಜೀವನ ಮಾಡೋಕ್ಕೆ ಶುರು ಮಾಡ್ತಾನೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳೋದಿಷ್ಟೇ, ನಾವು ಈ ನಮ್ಮ ಕೈ ಬೆರಳುಗಳು ಹೇಗೆ ಸಮವಾಗಿಲ್ವೋ ಹಾಗೆ ನಮ್ಮ ಮನೇಲಿರೋ ಕುಟುಂಬಸ್ಥರು ಅಥವಾ ಕುಟುಂಬದಲ್ಲೂ ಕೂಡ ಒಬ್ರದ್ದು ಒಂದೊಂದು ಥರ ಮನಸ್ಥಿತಿ ಇರುತ್ತೆ, ಮನಸ್ಸುಗಳಿರುತ್ತೆ, ಅವ್ರ ವಿಚಾರ ಶೈಲಿಗಳೇ ಬೇರೆ ಆಗಿರುತ್ತಲ್ವ. ಸೊ ಅವ್ರ ವಿಚಾರಗಳನ್ನು ಅವರ ಒಂದು ಭಾವನೆಗಳಿಗೆ ಬೆಲೆ ಕೊಟ್ಟು ಅದನ್ನು ಅಡ್ಜಸ್ಟ್ಮೆಂಟ್ ಅಥವಾ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋದಾಗ ಅಲ್ಲಿ ಜೀವನವೇ ಚೆನ್ನಾಗಿರುತ್ತಲ್ವ, ಆ ಮನೆಯೇ ಸ್ವರ್ಗ ಆಗಿರುತ್ತೆ ಅನ್ನೋದಕ್ಕೆ ಈ ಒಂದು ರೈತನ ಕತೆ.
ಹಾಗೆ ನನಗೆ ಇಲ್ಲಿ ಈ ಒಂದು ಮಹಾಲಕ್ಷ್ಮಿ ಅಂದರೆ ಧನಲಕ್ಷ್ಮಿ ಮತ್ತು ದರಿದ್ರಲಕ್ಷ್ಮಿ ಅಂತ ಬಂದಾಗ ಇನ್ನೊಂದು ಸಣ್ಣ ಕತೆ ನೆನಪಾಯಿತು. ಇದು ಅದ್ರ ಜೊತೆಗೆ ಹೇಳ್ಬಿಡ್ತೀನಿ. ಇದು ನನಗೆ ಸ್ಕೂಲಲ್ಲಿ ನಮ್ಮ ಟೀಚರ್ ಹೇಳಿರೋ ನೆನಪು. ಯಾಕೆಂದರೆ ಈಗ ನಾನು ಚೆನ್ನಾಗಿ ಕಾಣ್ತೀನೋ ಅಥವಾ ನೀನು ಚೆನ್ನಾಗಿ ಕಾಣ್ತೀನೋ ಅನ್ನೋ ಪೈಪೋಟಿ ಎಲ್ಲ ಇರುತ್ತಲ್ವ. ಸೊ ಅದೇ ಥರ ಒಂದಿನ ಮಹಾಲಕ್ಷ್ಮಿ ಅಂದರೆ ಏನು ಧನಲಕ್ಷ್ಮಿ ಮತ್ತು ದರಿದ್ರಲಕ್ಷ್ಮಿ ಏನಿರ್ತಾರೆ ಅವ್ರಿಗಿಬ್ಬರಿಗೂ ಕೂಡ ಈ ಪೈಪೋಟಿ ಆಗ್ತಾ ಇರುತ್ತೆ. ಅವರಿಬ್ಬರು ಅನ್ಕೋತಾರಂತೆ, ನಾವಿಬ್ಬರೇ ಯಾಕೆ ಸುಮ್ಮನೆ ಜಗಳ ಮಾಡೋಣ ಬಿಡು, ನಮಗೊಬ್ರು ಜಡ್ಜನ್ನ ಕರ್ಕೊಂಬರೋಣ, ಅಂದರೆ ಯಾರು ಚೆನ್ನಾಗಿ ಕಾಣ್ತಾರಂತ ಅವರೇ ಹೇಳ್ತಾರೆ ಅಂತ ಹೇಳಿಬಿಟ್ಟು ಅರ್ಚಕರ ಹತ್ರ ಬರ್ತಾರಂತೆ. ಅರ್ಚಕರ ಹತ್ರ ಬಂದುಬಿಟ್ಟು ಕೇಳ್ತಾರಂತೆ, ಅರ್ಚಕರೇ ಅರ್ಚಕರೇ, ನಮ್ಮಿಬ್ಬರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ, ಯಾರು ಚೆನ್ನಾಗಿ ಕಾಣ್ತಾರೆ ಅಂತ. ಆವಾಗ ಅರ್ಚಕರು ಹೇಳ್ತಾರಂತೆ, ಅಲ್ಲ ನೀವ್ಯಾಕೆ ಜಗಳ ಮಾಡ್ಕೋತೀರಾ, ಇಬ್ಬರೂ ಚೆನ್ನಾಗೇ ಕಾಣ್ತಾರೆ. ಮಹಾಲಕ್ಷ್ಮಿ ಅನ್ನೋಳು ಬಲಗಾಲಿಟ್ಟು ಮನೆ ಒಳಗೆ ಏನು ಬರ್ತಾಳೋ ಅವಾಗ ಚೆನ್ನಾಗಿ ಕಾಣ್ತಾಳೆ, ದರಿದ್ರ ಲಕ್ಷ್ಮಿ ಮನೆಯಿಂದ ಯಾವಾಗ ಹೊರಗೆ ಹೋಗ್ತಾಳೋ ಅವಾಗ ಚೆನ್ನಾಗಿ ಕಾಣ್ತಾರೆ ಅಂತ ಹೇಳ್ತಾರಂತೆ. ಸೊ ಇದರಲ್ಲಿ ಇಬ್ಬರಿಗೂ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ಈ ಅರ್ಚಕರು ಏನು ಉತ್ತರ ಕೊಟ್ಟಿರ್ತಾನೆ ಅಲ್ವಾ. ಸೊ ಇಲ್ಲೂ ಕೂಡ ಅಷ್ಟೇ, ಅದು ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ. ಅಥವಾ ನಾನಾ ನೀನಾ, ನಾನು ಮೇಲೆ ನೀನು ಮೇಲೆ ಅಂತ ಬಂದಾಗ ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ ಅಲ್ವಾ ಅರ್ಚಕರು. ಹಬ್ಬ, ಈ ಕತೆ ಇಷ್ಟ ಆಗಿತ್ತು. ನಿಮಗೆ ಏನಾದರೂ ಈ ಕತೆ ಇಷ್ಟ ಆಯಿತು ಅಂತಂದರೆ, ಅಥವಾ ಈ ಕತೆ ಕೇಳಿ ನಿಮ್ಗೆ ಈ ಕತೆ ಗೊತ್ತಿತ್ತಾ ಅಥವಾ ಈ ಕತೆ ಹೀಗಲ್ವಾ ಅಂತ ನಿಮಗೆ ಈ ಕತೆ ಬಗ್ಗೆ ಬೇರೆ ಯಾವ ಥರ ಗೊತ್ತಿದ್ದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಕುಟುಂಬದ ಸದಸ್ಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಕತೆನ ಹಂಚ್ಕೊಳ್ಳಿ, ಖುಷಿಯಾಗಿರಿ, ಓಕೆನಾ? ಶೇರ್ ಮಾಡ್ಕೊಳ್ಳಿ ಈ ಕತೆನ ಖುಷಿಯಾಗಿರೋದಕ್ಕೆ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳಿ
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.